ಮದುವೆಯಾಗೋಣ ಎಂದು ಹೇಳ್ತಿರುವಿಯಾ? ಇಲ್ಲ ಪ್ರಿಯಾ, ಅದೆಂದಿಗೂ ಸಾಧ್ಯವಿಲ್ಲ.
ಇಲ್ಲ ವಿಷ್ಣು, ಇದೊಂದು ದಾರಿ ಬಿಟ್ರೆ ನಮ್ಗೆ ಮತ್ತೆ ಬೇರೆ ದಾರಿನೇ ಇಲ್ಲ. ಇದು ಇಲ್ಲಿಗೆ ಕೊನೆ ಆಯ್ತು ಅಂತ ನೀನೇನ್ ತಿಳ್ಕೊಬೇಡ. ಮುಂದೊಂದು ದಿನ ನಮ್ಮ ಮನೆಯವ್ರಿಗೆ ಒಪ್ಪಿಸಿ ಮತ್ತೆ ನಾವಿಬ್ಬರು ಮದುವೆ ಆಗೋಣ. ನೋಡು, ನೀ ನನ್ಗೆ ಮಾತು ಕೊಟ್ಟಂತೆ ಅರಿಶಿನದ ದಾರ ನನಗೆ ಕಟ್ಟಲೇಬೇಕು.
ಸರಿ, ಕಟ್ಟುತ್ತೇನೆ. ಆದರೆ ಕಟ್ಟುವ ಮೊದಲು ನೀನು ನನಗೆ ಒಂದು ಮಾತು ಕೊಟ್ಟರೆ ಮಾತ್ರ.
ಸರಿ ಆಯ್ತು, ಅದೇನೇ ನೀವು ಹೇಳಿದ್ರು ಸರಿ, ಆ ಮಾತಿಗೆ ನಾನು ಖಂಡಿತವಾಗಿ ಒಪ್ಕೊಳ್ತೇನೆ. ಹೇಳ್ಕೊಳ್ಳಿ.
ಹಾ ನೋಡು ಪ್ರಿಯಾ, ಮುಂದೊಂದು ದಿನ ಈ ವಿಷಯ ಎಲ್ಲರಿಗೂ ಗೊತ್ತಾಗಿ ಮಾನ ಪ್ರಾಣ ಹೋಗುವ ಪ್ರಸಂಗ ಬಂದರೂ ಬರಬಹುದು. ಆಗ ನೀನು ಯಾವುದೇ ಕಾರಣಕ್ಕೂ ನಿನ್ನ ಜೀವನಕ್ಕೆ ಹಾನಿ ಮಾಡಿಕೊಳ್ಳುವುದಿಲ್ಲ ಎಂದು ನನಗೆ ಮಾತು ಕೊಡು.
ಆಯ್ತು ವಿಷ್ಣು, ಅದು ಎಂತ ಸಂದರ್ಭ ಬಂದ್ರೂ ಕೂಡ ನನ್ನ ಜೀವಕ್ಕೆ ನಾನು ಯಾವ ಹಾನಿನೂ ಮಾಡ್ಕೊಳ್ಳೋದಿಲ್ಲ. ಇದು ನಿನ್ನ ಮೇಲಾನೆ.
ಸರಿ, ಹಾಗಾದರೆ ನೀನು ಇಲ್ಲೇ ಚಿನ್ನು, ನಾನಿನ್ನು ಬರುತ್ತೇನೆ.
ಸರಿ ವಿಷ್ಣು. ಅಮ್ಮ ಬನಶಂಕರಿ ಮಾತೆ, ದಯವಿಟ್ಟು ಈ ನಿನ್ನ ಮಕ್ಕಳನ್ನ ಕ್ಷಮಿಸಿಬಿಡು ತಾಯಿ. ನನ್ನ ಪ್ರೀತಿಯನ್ನು ಉಳಿಸಿಕೊಳ್ಳೋದಕ್ಕೆ ಇದೊಂದು ನಿರ್ಧಾರ ಬಿಟ್ರೆ ನನ್ನ ಹತ್ರ ಯಾವ ನಿರ್ಧಾರವೂ ಇಲ್ಲ. ನೀನೇ ಒಂದು ದೊಡ್ಡ ಮನಸ್ಸು ಮಾಡಿ ನಿನ್ನ ಮಕ್ಕಳು ಮಾಡಿದ ತಪ್ಪನ್ನ ಹೊಟ್ಟೆಯಲ್ಲಿ ಹಾಕಿಕೊಳ್ಳಮ್ಮ.
ಹಾ ಪ್ರಿಯಾ, ಬಾ ಪ್ರಿಯಾ ಬಾ. ಇಂದು ಈ ಮನೆಯೇ ನಮ್ಮ ಮದುವೆಯ ಕಲ್ಯಾಣ ಮಂಟಪ. ಇಲ್ಲಿ ಬಂದ ಕುಳಿತ ಪ್ರೇಕ್ಷಕರೇ ನಮ್ಮ ಬಂಧು ಬಳಗ. ಇಲ್ಲಿ ಬಂದ ಸಂಗೀತಗಾರರೇ ನಮ್ಮ ಮದುವೆಯ ಗಟ್ಟಿ ಮೇಳ. ಹಾ ಬಾ ಪ್ರಿಯಾ, ಇವರೆಲ್ಲರ ಮಧ್ಯೆ ಈ ನಿನ್ನ ಕರಳಿಗೆ ನಾ ತಾಳಿಯನ್ನು ಕೊಟ್ಟುತ್ತೇನೆ.
ಏ ವಿಷ್ಣು, ಏನು ನೀನು ಇಷ್ಟೊಂದು ಓದಿದೀಯ, ಅಷ್ಟು ಬುದ್ಧಿ ಬೇಡವನು ನಿನಗೆ?
ಯಾಕೆ?
ಅಲ್ಲೋ, ಕಟ್ಟು ಅಂದ ತಕ್ಷಣ ಹಾಗೆ ಕಟ್ಟಿಬಿಡೋದಾ? ನೋಡಿ, ದಾರ ಬೆಳಿಗ್ಗೆ ಹಾಗೆ ಇದೆ, ಇದಕ್ಕೆ ಚೆನ್ನಾಗಿ ಅರಿಶಿನ ಹಚ್ಬೇಕು, ಆ ನಂತರ ತಾಳಿ ಕಟ್ಟಬೇಕು.
ಹೇ ಲೇ ಪ್ರಿಯಾ, ನನ್ನನ್ನೇನು ಅಷ್ಟು ದಟ್ಟ ಎಂದು ತಿಳಿದುಕೊಂಡಿರುವೆಯಾ ಹೇಗೆ? ಅದು ಹಾಗೆ ಇದ್ದರೆ ನೋಡುಗರ ಕಣ್ಣಿಗೆ ಯಾವುದೋ ಹುಡುಗ ಕೊಟ್ಟಿದ ಉಡುಗೊರೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಅದಕ್ಕೆ ಅರಿಶಿನ ಹಚ್ಚಿದರೆ ಎಲ್ಲರೂ ಅನುಮಾನ ಪಡುತ್ತಾರೆ. ಅದಕ್ಕೆ ಹೆಚ್ಚಿಲ್ಲ, ತಿಳಿತಾ?
ಆಹಾ, ಗೊತ್ತಾಯ್ತು, ನೀವು ತುಂಬಾ ಬುದ್ಧಿವಂತರು ಅಂತ ನನಗೆ ಗೊತ್ತಾಯ್ತು.
ಬುದ್ಧಿನಿದೆ, ತಲೆ ಒಳಗೆ ಎಲ್ಲ ಇದೆ. ಬಾರೇ ನನ್ನ ಒಲವೇ, ಈ ತಾಳಿ ಕಟ್ಟಿದ ನಲ್ಲನಿಗೆ ಕೊಡುವೆಯ ಒಂದು ಸಿಹಿ ಮುತ್ತಿನ ಕಾಣಿಕೆ.
ಎಷ್ಟು ಸಾರಿ ಅದು ಮುತ್ತು ಕೊಡೋದು?
ಸೇಮ್ ನವಿಲಿ ನವಿಲಿ ಇದ್ದಂಗಿದೆ ನೋಡು.
ಹೌದಾ?